ಸ್ವಾಸ್ಥ್ಯ ಸಮಾಜ ನಿರ್ಮಾಣದಲ್ಲಿ ಪತ್ರಕರ್ತರ ಕೊಡುಗೆ ಅಪಾರವಾಗಿದೆ. ತಮ್ಮೆಲ್ಲ ನೋವುಗಳನ್ನು ಬದಿಗಿಟ್ಟು ಸುಂದರ ಹಾಗೂ ಸದೃಢ ಸಮಾಜದ ನಿರ್ಮಾಣಕ್ಕಾಗಿ ಸದಾ ಶ್ರಮಿಸುವ ಪತ್ರಕರ್ತರು ಸಮಾಜದ ಪ್ರತಿಬಿಂಬ ಎಂದು ರೋಟರಿ ಕ್ಲಬ್ನ ಅಧ್ಯಕ್ಷ ಆಶುತೋಷ್ ಕುಮಾರ್ ರಾಯ್ ಹೇಳಿದರು.
ದಾಂಡೇಲಿ ನಗರದ ಪ್ರವಾಸಿ ಮಂದಿರದಲ್ಲಿ ರೋಟರಿ ಕ್ಲಬ್ ಆಶ್ರಯದಡಿ ಆಯೋಜಿಸಲಾಗಿದ್ದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ರೋಟರಿ ಕ್ಲಬ್ ಅಧ್ಯಕ್ಷ ಅಶುತೋಷ್ ಕುಮಾರ್ ರಾಯ್ ಅವರು, ಸಮಾಜದ ಅಂಕುಡೊಂಕುಗಳನ್ನು ಲೇಖನಿಯ ಮೂಲಕ ತಿದ್ದಿ ತೀಡುವ ಪತ್ರಕರ್ತರು ಸಮಾಜದ ಬಹುಮೂಲ್ಯ ಆಸ್ತಿ ಎಂದರು.
ಬಹುಶಃ ನಾವು ಸುದ್ದಿ ಎಷ್ಟು ಮಾಡಿದ್ದೇವೆ ಅನ್ನೋದಕ್ಕಿಂತ ನೀವು ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು ಸಮಾಜಮುಖಿಯಾಗಿ, ಜನಮುಖಿಯಾಗಿ, ಶೈಕ್ಷಣಿಕವಾಗಿ, ಆರೋಗ್ಯ ಕ್ಷೇತ್ರದಲ್ಲಿ ಕೂಡ ರೋಟರಿ ಕ್ಲಬ್ ತನ್ನದೇ ಆದ ರೀತಿಯಲ್ಲಿ ಅತ್ಯಂತ ಪರಿಪೂರ್ಣತೆಯಿಂದ ಕಳೆದ ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಹಿನ್ನೆಲೆ.
ಈ ಸಂದರ್ಭದಲ್ಲಿ ನಗರದ ಪತ್ರಕರ್ತರನ್ನು ರೋಟರಿ ಕ್ಲಬ್ ವತಿಯಿಂದ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿ ಮಾತನಾಡಿದ ದಾಂಡೇಲಿಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಂದೇಶ್ ಎಸ್ ಜೈನ್, ಪತ್ರಕರ್ತ ಹಾಗೂ ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ಪತ್ರಕರ್ತರ ಸಂಘದ ಖಜಾಂಚಿ ಅಕ್ಷಯಗಿರಿ ಗೋಸಾವಿ, ಪತ್ರಕರ್ತ ಪ್ರವೀಣ್ ಸುಲಾಕೆ ಹಾಗೂ ಸ್ಥಳೀಯ ಯೂಟ್ಯೂಬ್ ವಾಹಿನಿಯ ಗೋವಿಂದ್ ಪಾರಿಕ್ ಅವರು ರೋಟರಿ ಕ್ಲಬ್ಬಿನ ಕಾರ್ಯವೈಖರಿಯನ್ನು ಶ್ಲಾಘಿಸಿ ಅಶುತೋಷ್ ಕುಮಾರ್ ರಾಯ್ ನೇತೃತ್ವದ ನೂತನ ಪದಾಧಿಕಾರಿಗಳಿಗೆ ಶುಭವನ್ನು ಹಾರೈಸಿ ರೋಟರಿಯಿಂದ ಮತ್ತಷ್ಟು ಮಗದಷ್ಟು ಶೈಕ್ಷಣಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳು ನಡೆಯುವಂತಾಗಲಿ ಎಂದರು.
ಅಲ್ಲೊಂದು ಸಾಮರಸ್ಯ ಇರಲೇಬೇಕು, ಅಲ್ಲೊಂದು ಬಂಧುತ್ವ ಇರಲೇಬೇಕು, ಅಲ್ಲೊಂದು ಪ್ರೀತಿ ಇರಲೇಬೇಕು. ರೋಟರಿಯಲ್ಲಿ ಅದಿದೆ. ಗೊತ್ತಿಲ್ಲ, ಅದು ನೀವು ಆಯ್ಕೆ ಮಾಡ್ಕೊಳ್ಳುವಾಗಲೇ ಅಂತ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೋತೀರೋ ಅಥವಾ ಏನು ಗೊತ್ತಿಲ್ಲ. ಅಲ್ಲಿ ನೀವು ಇಡೀ ಒಂದು ಕುಟುಂಬದ ಹಾಗಿದ್ದೀರಿ. ಬಹುಶಃ ನಾವು ಕೂಡ ಒಂದು ಕುಟುಂಬದ ಹಾಗೆ ನಿಮ್ಮನ್ನ ಕಾಣ್ತಾ ಇದ್ದೀವಿ. ಆ ಕುಟುಂಬದ ಪ್ರೀತಿ ಸದಾ ಇರಲಿ. ನಾವು ನೀವು ಚೆನ್ನಾಗಿ ಕೆಲಸಗಳನ್ನ ಮಾಡೋಣ. ರೋಟರಿಯ ಎಲ್ಲ ಸೇವಕರ ಸೇವೆ ಅಂದ್ರೆ ನನಗೆ ಆ ಮಾತೇ ಒಂಥರ ಪವಿತ್ರವಾದದ್ದು. ಮದರ್ ತೆರೆಸಾ ಒಂದ್ ಕಡೆ ಹೇಳ್ತಾರೆ, ಪ್ರಾರ್ಥನೆ ಮಾಡುವ ತುಟಿಗಳಿಗಿಂತ ಸೇವೆ ಮಾಡುವ ಕೈಗಳೇ ಶ್ರೇಷ್ಠ ಅಂತ ಹೇಳಿ. ಹಾಗಾಗಿ ನಾನು ಕೂಡ ಅದನ್ನ ನಂಬುವವನು, ಒಪ್ಕೊಳ್ಳುವವನು. ಸೇವೆ ಇದೆಯಲ್ಲ, ಅದು ದೇವರ ಪೂಜೆ ಮಾಡೋಕ್ಕಿಂತ ದೊಡ್ಡ ಕೆಲಸ ಅದು. ಹಾಗಾಗಿ ಅಂತಹ ಕೆಲಸವನ್ನ ರೋಟರಿಯವರು ಮಾಡ್ತಾ ಇದ್ದೀರಿ. ಅದು ಈ ವರ್ಷ ಇನ್ನೂ ಹೆಚ್ಚಿಗೆ ಆಗಲಿ. ನನಗೆ ನಿರೀಕ್ಷೆ ಇದೆ, ಏನಾದರೂ ಒಂದು ಆಗ್ಬೋದು, ಒಂದು ಕ್ರಾಂತಿ ಆಗ್ಬೋದು, ಒಂದು ಚಳುವಳಿ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆ ಇದೆ. ಅದು ವೈಯಕ್ತಿಕವಾಗಿ ಇರ್ಬೋದು, ನೀವೆಲ್ಲ ಸಾಂಘಿಕವಾಗಿನೂ ಇರ್ಬೋದು.
ರೋಟರಿ ಕ್ಲಬ್ಬಿನ ನಿಕಟಪೂರ್ವ ಅಧ್ಯಕ್ಷ ರಾಹುಲ್ ಬಾವಾಜಿ ಅವರು ತಮ್ಮ ಅವಧಿಯಲ್ಲಿ ರೋಟರಿ ಕ್ಲಬ್ಬಿನ ಪ್ರತಿಯೊಂದು ಕಾರ್ಯ ಚಟುವಟಿಕೆಗಳಿಗೆ ಮಾಧ್ಯಮ ಮಿತ್ರರು ನೀಡಿದ ಸಹಕಾರಕ್ಕೆ ಸದಾ ಋಣಿಯಾಗಿದ್ದೇನೆ ಎಂದರು. ರೋಟರಿಯ ಹಿರಿಯರಾದ ಎಸ್ಜಿ ಬಿರಾದಾರ್ ಅವರು ರೋಟರಿ ಶಿಕ್ಷಣ ಸಂಸ್ಥೆ ಬೆಳೆದು ಬಂದ ಹಾದಿಯನ್ನ ವಿವರಿಸಿದರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ಬಿನ ಪ್ರಮುಖರಾದ ಡಾಕ್ಟರ್ ಎಸ್ಎಲ್ ಕರ್ಕಿ, ರಾಜೇಶ್ ತಿವಾರಿ, ಎಸ್ ಸೋಮಕುಮಾರ್, ಆರ್ಪಿ ನಾಯ್ಕ್, ಯೋಗೇಶ್ ಸಿಂಗ್, ರವಿಕುಮಾರ್ ನಾಯಕ್, ರಾಜೇಶ್ ವರ್ಣೇಕರ್, ಸುಧಾಕರ ಶೆಟ್ಟಿ, ಇಮಾಮ್ ಸರ್ವರ್, ಸಂತೋಷ್ ಶೆಟ್ಟಿ, ಶೇಖರ್ ಪೂಜಾರಿ, ಡಾಕ್ಟರ್ ಅಸಿಫ್ ದಪೇದಾರ್, ಜೋಸೆಫ್ ಗೊಂಸಾಲಿಸ್, ಡಾಕ್ಟರ್ ಅನೂಪ್ ಮಾಳ್ದೋಡ್ಕರ್, ಡಾಕ್ಟರ್ ಜ್ಞಾನದೀಪ್ ಗಾಂವ್ಕರ್, ದೀಪಕ್ ಬಂಡಗಿ, ವೆಂಕಟೇಶ್ ಪಾಂಡೆ ಮೊದಲಾದವರು ಉಪಸ್ಥಿತರಿದ್ದರು. ರೋಟರಿ ಪ್ರಮುಖರಾದ ಎಸ್ ಪ್ರಕಾಶ್ ಶೆಟ್ಟಿ ಸ್ವಾಗತಿಸಿ ನಿರೂಪಿಸಿದ ಕಾರ್ಯಕ್ರಮಕ್ಕೆ ರೋಟರಿ ಕ್ಲಬ್ ಕಾರ್ಯದರ್ಶಿ ಮಿಥುನ್ ನಾಯಕ್ ವಂದಿಸಿದರು.
Canara plus news, Dandeli.